ಶ್ರೀ ಗವಿಸಿದ್ದೇಶ್ವರ ಉಚಿತ ವಸತಿ ಹಾಗೂ ಪ್ರಸಾದ ನಿಲಯದ ವಿದ್ಯಾರ್ಥಿಗಳಿಗೆ ಪಾನಿಪುರಿ ಮಾಡಿಸಲಾಗಿತ್ತು. ಶ್ರೀಮಠದ ವಿದ್ಯಾರ್ಥಿಗಳಿಗೆ ಕೈಗೆ ಪೆಟ್ಟಾಗಿತ್ತು. ಆ ಸಂದರ್ಭದಲ್ಲಿ ನಮ್ಮ ಶ್ರೀ ಗವಿಸಿದ್ದೇಶ್ವರ ಮಹಾಸ್ವಾಮಿಗಳು ಕೊಪ್ಪಳ ಇವರು ಊಟ ಮಾಡಿಸುತ್ತಿರುವುದು, ಈ ನಾಡಿಗೆ ಶ್ರೀಗಳು ಸಿಕ್ಕಿರುವುದು ನಮ್ಮ ಸೌಭಾಗ್ಯ, ನಾವೇ ಧನ್ಯರು. ಶ್ರೀಗಳು ಮಕ್ಕಳ ಬಗ್ಗೆ ಮತ್ತು ಭಕ್ತರ ಬಗ್ಗೆ ಬಹಳಷ್ಟು ಪ್ರೀತಿಯನ್ನ ಹೊಂದಿರುವ ನಡೆದಾಡುವ ದೇವರು ನಮ್ಮ ಅಜ್ಜನವರು.
ದಾಸೋಹ ಮಾಡುತ್ತಲೇ ಧರ್ಮವನ್ನು ಉಳಿಸುತ್ತಲೇ ಧರೆಯನ್ನು ಕೈಲಾಸ ಮಾಡ್ಯಾನ. ಶಿವರೂಪಿಯಾಗಿ ಬಂದಾಗ ವಿಸಿದ್ದೇಶ ಕೊಪ್ಪಳ ಗವಿಯಲಿ ನೆಲೆಸ್ಯಾನ, ಕೊಪ್ಪಳ ಗವಿಯಲಿ ನೆಲೆಸ್ಯಾನ. ದಾಸೋಹ ಮಾಡುತ್ತಲೇ ಧರ್ಮವನ್ನು ಉಳಿಸುತ್ತಲೇ ಧರೆಯನ್ನು ಕೈಲಾಸ ಮಾಡ್ಯಾನ. ಶಿವರೂಪಿಯಾಗಿ ಬಂದಾಗ ವಿಸಿದ್ದೇಶ ಕೊಪ್ಪಳ ಗವಿಯಲಿ ನೆಲೆಸ್ಯಾನ, ಕೊಪ್ಪಳ ಗವಿಯಲಿ ನೆಲೆಸ್ಯಾನ.